ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಸಪೋರ್ಟ್ ಮಾಡ್ತಾ ಇಲ್ಲ
ಜಿಲ್ಲಾದ ಹೈಕಮಾಂಡ್ ನೋಡ್ಕೊಂಡು ಹೈಕಮಾಂಡ್
ಅಂತ ಹೇಳಿ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಬಿಜೆಪಿ ಜೊತೆ.
ನಿಮಗೆಲ್ಲ ಏನು ಅನ್ಸುತ್ತೆ? ಅಲ್ಲ, ಈಗ ಯಾರು ಮಾತಾಡಿದ್ದಾರೆ ಅವ್ರಿಗೆ ಗೊತ್ತಿದೆ ಯಾಕೆ ಮಾತಾಡಿದ್ದಾರೆ ಅಂತ. ನಾವು ನೋಡಿರೋಂಥ ಮಲ್ಲಿಕಾರ್ಜುನು ನಮ್ಮ ನಾಯಕರು, ಅಭಿವೃದ್ಧಿ ಹರಿಕಾರರು.
ಅಲ್ರಿ, ಅವ್ರು ಯಾರು ರೀ ಶ್ರೀರಂಗ?
ಆ ಅಲ್ಲ ಅಲ್ಲ ಒಂದು ನಿಮಿಷ ತಡಿ, ಮಾತಾಡೋಣ.
ಅಲ್ಲ, ಯಾರು ಅವ್ರು? ಯಾರು ಅವರು ಅಲ್ರಿ, ಹೇಳ್ತಾನೆ ತಡೀರಿ ನಾನು.
ಅಲ್ಲ ಅಲ್ಲ, ನಾವು ನೋಡಿದಂತಹ ಮಲ್ಲಣ್ಣವರು ಅಭಿವೃದ್ಧಿ ಹರಿಕಾರರು ಯಾವ ರೀತಿ ಕೇವಲ ಹನ್ನೊಂದು ವರ್ಷ ಹನ್ನೆರಡು ವರ್ಷ ಅಧಿಕಾರದಲ್ಲಿದ್ದು ನಮ್ಮ ಇಡೀ ದಾವಣಗೆರೆಯಲ್ಲಿ ಆಗ್ತಾ ಇರುವಂತಹ ಡೆವಲಪ್ಮೆಂಟ್ ನೋಡಿದ್ದೀರಾ. ಯಾವ ರೀತಿ ಎಲ್ಲರೂ ಕೂಡ ಒಂದು ಸಮಾನತೆಯಿಂದ ಏನು ಕೋಮು ಗಲಭೆ ಇಲ್ದಂಗೆ ಯಾವ ರೀತಿ ಆಡಳಿತ ನಡೆಸ್ತಾರೆ ಮಲ್ಲಿಕಾರ್ಜುನವರು.
ಸಂಘಟನೆ
ಮಾತಾಡೋರು ಯಾವ ಇಂಟೆನ್ಷನ್ನು ಪರ್ಪಸ್ ಇಟ್ಕೊಂಡು ದೊಡ್ಡಸ್ತಿಗೆ ಮಾತಾಡ್ತಾ ಇದ್ದಾರೆ ಅಂತ ಜನ ಯೋಚನೆ ಮಾಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ ಅವರು ಕೂಡ. ಈಗ ಮಲ್ಲಿಕಾರ್ಜುನ ಕೋವಿಡ್ ಟೈಮ್ನಲ್ಲಿ ನೋಡಿದ್ದೀನಿ ನಾನೇ, ಎಷ್ಟು ಕಡೆ ನಾನು ಅವ್ರ ಎಲೆಕ್ಷನಲ್ಲಿ ಅದನ್ನೇ ಹೇಳಿದ್ದೀನಿ. ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆ ಅನ್ನಂಗಿಲ್ಲ, ಇದೇ ರೀತಿ ಚೇರ್ ಮೇಲೆ ಕುತ್ಕೊಳೋದು, ಯಾವುದೇ ಒಂದು ಅನ್ನೋನ್ ನಂಬರಿಂದ ಫೋನ್ ಬಂದ್ರೂ ಕೂಡ ಅದನ್ನು ಆನ್ಸರ್ ಮಾಡಿ ಅವರೇ ಡಾಕ್ಟ್ರಾಗಿ ಕೇಳೋರು, ನಿನ್ನ ಸ್ಯಾಚುರೇಷನ್ ಎಷ್ಟಿದೆ, ನಿನ್ನ ಸ್ಕೋರ್ ಎಷ್ಟಿದೆ, ಸಿ ಟಿ ಸ್ಕೋರ್ ಎಷ್ಟಿದೆ ಕೇಳಿ ಕೇಳಿ ಅವರನ್ನು ಹಾಸ್ಪಿಟ್ಲ್ನಲ್ಲಿ ಒಂದು I C U ಇಲ್ಲ, ವೆಂಟಿಲೇಟರ್ ಇಲ್ಲ ಅಂದರೆ ತಕ್ಷಣ ತರಿಸಿ ವ್ಯವಸ್ಥೆ ಮಾಡಿದ್ದಾರೆ. ಸೊ ಇಂಥವ್ರ ಬಗ್ಗೆ ಮಾತಾಡಲಿಕ್ಕೆ ಯಾವ ರೀತಿ ಹಕ್ಕಿದೆ ಒಬ್ಬ ವ್ಯಕ್ತಿಗೆ ಅದನ್ನು ಕೇಳಬೇಕಾಗಿದೆ. ಈಗ ಅವರು ಎಷ್ಟು ಜನಕ್ಕೆ ಆಸ್ಪತ್ರೆ ಬಿಲ್ಲು ನಾನೇ ನೋಡಿದ್ದೀನಿ, ಮೂರು ತಿಂಗಳು ನಾಲ್ಕು ತಿಂಗಳು I C ಯುನಲ್ಲಿ ಅಡ್ಮಿಟ್ ಆಗಿರ್ತಾರೆ, ಅಂಥವ್ರಿಗೆ ಒಂದು ರೂಪಾಯಿ ಬಿಲ್ ಇಸ್ಕೊಂಡಿರಲ್ಲ. ಸೊ ಇಂಥವ್ರು ನಮಗೆ ಗೊತ್ತಿರೋ ಮಲ್ಲಿಕಾರ್ಜುನ್ ಈ ರೀತಿ ವ್ಯಕ್ತಿ, ಈ ರೀತಿ ಜನಾನುರಾಗಿಯಾಗಿ ಕೆಲಸ ಮಾಡಿರೋಂಥ ಮಲ್ಲಿಕಾರ್ಜುನು ನಮಗೆ ಗೊತ್ತಿರೋದು ಇಲ್ಲಿರೋರೆಲ್ಲರಿಗೂ. ಸೊ ಅವ್ರು ಯಾವ ಮಲ್ಲಿಕಾರ್ಜುನ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ನನಗೆ ಗೊತ್ತಿಲ್ಲ.
ಏನು ಇಂಟೆನ್ಷನ್ ಇರ್ಬೋದು?
ಸಚಿವರಾದ್ಮೇಲೆ ಕೆಲವೊಂದು ಅಧಿಕಾರಿಗಳ ವರ್ಗಾವಣೆಯಲ್ಲಿ
ಶಾಸಕರ ಮಾತನ್ನ ಕೇಳಲ್ಲ, ನೇರವಾಗಿ ಅವರೇ ಮಾಡ್ತಾರೆ.
ಅಲ್ಲ, ಅದ್ರ ಹಿಂದೆ ಅವ್ರದ್ದೇನು ಪರ್ಸ್ನಲ್ ಇಂಟ್ರೆಸ್ಟ್ ಇದೆ ಅದನ್ನ ತಿಳ್ಕೊಳ್ಳಿ. ಮತ್ತೆ ಯಾರು ಆರೋಪ ಮಾಡಿದಾರಲ್ಲ ಅವ್ರದ್ದು ಏನು ಪರ್ಸ್ನಲ್
ಅಥವಾ ಅವ್ರ ಹಿಂದೆ ಯಾರ ಯಾರ
ಯಾರ್ದಾರ ಕೈವಾಡ ಐತೆ
ಇಂಟ್ರೆಸ್ಟ್ ಇದೆ.
ಕುಮ್ಮಕ್ಕಿರ್ಬೇಕಾ ಮೇಡಮ್? ಯಾರ್ದಾರ ದೊಡ್ಡವ್ರ ಕುಮ್ಮಕ್ಕಿದೆಯಾ ಅಂತ ಅವ್ರು ಆ ರೀತಿ ಮಾತಾಡೋದಕ್ಕೆ
ಇಲ್ಲ.
ಹಾಂ,
ಯಾರಾದ್ರೂ ಇನ್ಸ್ಟಿಗೇಟರ್ ಯಾರು ಇದ್ದಾರಾ
ರಾಜಕೀಯ ಅಂದಾಗ ಎಲ್ಲರೂ ಒಂದು ಆಪರ್ಚುನಿಸ್ಟ್ ಇರ್ತಾರೆ.
ರಾಜಕೀಯದಲ್ಲಿ?
ರಾಜಕೀಯ ಅಂದರೆ ಒಂದು ಆಪರ್ಚುನಿಸ್ಟ್ ಅಂತ. ಬಟ್ ಮಲ್ಲಿಕಾರ್ಜುನ ಅವರು ಅಧಿಕಾರದಲ್ಲಿ ಇರಲಿ ಇಲ್ಲದೇ ಇರಲಿ, ಜನಸೇವೆ ಮಾಡಬೇಕು ಅಂತ ನಿಂತಿರೋರಿ ನಾವು. ಸೊ ನಮಗೆ ಅಧಿಕಾರ ಬೇಕು, ಒಂದು ಸ್ಥಾನ ಬೇಕು ಅಂತ ಇಲ್ಲ, ಜನಸೇವೆ ಮಾಡೋದು ಅಲ್ಟಿಮೇಟ್ ಅಜೆಂಡಾ.
ಮೇಡಮ್, ನಿಮಗೆ ಟಿಕೆಟ್ ಅನೌನ್ಸ್ ಆಗುವಾಗಲೂ ಅವರು ಒಂಥರ ವ್ಯಂಗ್ಯವಾಗಿ ಮಾತಾಡ್ತಿದ್ರು.
ಹ್ಞೂ ಹ್ಞೂ
ಅವತ್ತಿಂದಲೂ ಮತ್ತೆ ಇವತ್ತಿನಲ್ಲೂ ಸರಿಯಾಗಿಲ್ಲ, ಯಾಕೆ ಅಂತ ಉಸ್ತುವಾರಿ ಉಸ್ತುವಾರಿ ಸಚಿವರು ಎಮ್ ಎಲ್ ಎ ವಿಶ್ವಾಸ
ಹೈಕಮಾಂಡ್ ನೋಡ್ಕೊಂಡು
ಜಿಲ್ಲೆಯಲ್ಲಿ ಹೊಂದಾಣಿಕೆ ಇಲ್ಲ.
ಅಲ್ಲ, ಈಗ ಅದು ಅವ್ರು ಯೋಚನೆ ಮಾಡಬೇಕು. ಈಗ ನಾವು ಇದು ಯಾವುದು ಸ್ಕೂಲಲ್ಲ, ಇಲ್ಲೆಲ್ಲರೂ ಪ್ರಜಾಪ್ರಭುತ್ವ, ಏನು ಬೇಕಾದ್ ಮಾತಾಡ್ಬೋದು. ಬಟ್ ನಮಗೆ ಮಾತ್ರ ಒಂದು ಸ್ಟ್ರಾಂಗ್ ಐಡಿಯಾಲಜಿ ಇದೆ, ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಪಬ್ಲಿಕ್ ಸೇವೆ ಮಾಡಬೇಕು ಅನ್ನೋದು ನಮಗೆ ಗೊತ್ತಿದೆ. ಅದನ್ನ ಇನ್ನೊಬ್ಬರಿಂದ ನಾವು ಕಲಿ ಕಲಿಬೇಕಾಗಿಲ್ಲ.
Thank you
Congress ಅಲ್ಲಿ
ಅಲ್ಲ ಮೇಡಮ್, ಈಗ ಮೇಡಮ್, ಉಸ್ತುವಾರಿ ಸಚಿವರನ್ನ ಮೀರಿ ಬೆಳಿಬೇಕು ಅಂತ ಏನೋ ಉದ್ದೇಶ ಏನಾದ್ರು ಇದೆಯಾ ಏನು ಅಂತ?
ಅಲ್ಲ, ಹಂಗೆ ಕೇಳ್ಕೊಂತ ಹೋದ್ರೆ ರಾತ್ರಿಯೆಲ್ಲ ನಾವು see there is no it is all baseless discussion ಅನ್ಸುತ್ತೆ.
thank you.
Because ಚರ್ಚೆ ಮಾಡಲಿ, ಜನನೂ ಚರ್ಚೆ ಮಾಡಲಿ, ಮಾತಾಡ್ತಾ ಇದಾರಲ್ರಿ ಪಾರ್ಕ್ಗಳಲ್ಲಿ, ರೋಡ್ಗಳಲ್ಲಿ, ಮಾರ್ಕೆಟ್ನಲ್ಲಿ ಎಲ್ಲ ಕಡೆ ಚರ್ಚೆ ಮಾಡ್ತಾ ಇದ್ದಾರೆ. ಚರ್ಚೆ ಮಾಡಲಿ ಜನ. ಮಲ್ಲಿಕಾರ್ಜುನ ಅವ್ರ ಕೊಡುಗೆ ಏನಿದೆ, ಅಪ್ಪಾಜಿ ಅವ್ರ ಕೊಡುಗೆ ಏನಿದೆ davanagere ಗೆ, ಮಾತಾಡಲಿ ಜನ. ಅವಾಗ ಜನರಿಗೆ ಉತ್ತರ ಗೊತ್ತಾಗುತ್ತೆ ಏನು ಅಂತ.
ಇಂಟೆನ್ಷನ್ ಏನು ಅಂತ ಕೇಳ್ತಾ ಇದ್ದೀನಿ.
ಹ್ಞೂ
ಯಾವ ಇಂಟೆನ್ಷನ್ ಇಂದ ಆ ಥರ ಮಾತಾಡ್ತಾರೆ?
ಇಂಟೆನ್ಷನ್ ನೀವು ಅವ್ರು ಶಿವಗಂಗಾ ಬಸವರಾಜಿ ಕೇಳಬೇಕು, ನಾವ್ ಹೆಂಗೆ ಹೇಳಕತ್ತ ಅವನ ಇಂಟೆನ್ಷನ್?
ಕೇಳ್ಬೇಕು, ನಮಗೆ ಕೇಳ.
ಅದಕ್ಕೆ ಹೇಳಿದೆ, he is free to talk. ಅವ್ರಿಗೆ ಏನು ಬೇಕು ಅವ್ರಿಗೆ ಹೇಳಲಿ, ಜನಗೆ ಉತ್ತರ ಗೊತ್ತಿದೆ.
ಅವನು ಯಾರು ಅವನ್ನೇ ಕೇಳ್ಬೇಕು ಏನು ಅಂತಂದು. ಅವ್ನಿಗೆ ಏನಾದ್ರು ಮಿನಿಸ್ಟರ್ ಆಗ ಆಸೆ ಇರ್ಬೋದು.
ಅಲ್ಲ, ಬಿಜೆಪಿ ಎಂ ಎಲ್ ಎ ಅವ್ರು ಮಾತಾಡಿದ್ರೆ ಹೇಳ್ಬೋದಾಯ್ತು ಮೇಡಮ್, ಕಾಂಗ್ರೆಸ್ ಅವರೇ ಮಾತಾಡ್ತಾ ಇಲ್ಲ.
ಅವರಿಗೆ ಕೇಳ್ಬೇಕು ಅಂತ ಹೇಳಿ.
ಅವ್ರು ಇನ್ನೊಂದು ಹೇಳಿದ್ರು ಸರ್, ಎಲ್ಲ ಒಬ್ಬರಿಗೆ ಎರಡೆರಡು ಹುದ್ದೆ ಕೊಡ್ತಾರೆ, ಅವ್ರ ಆಪ್ತರಿಗೆ ಕೊಡ್ತಾರೆ ಅಂತ ಅದೊಂದು ಹೇಳ್ತಾ ಇದ್ರು ಅವ್ರು ಆರೋಪವನ್ನು ಮಾತ್ರ.
ಅಲ್ಲ, ಈಗ ನೋಡ್ರಿ, ಈಗ ಮಾಡ್ಬೇಕಾಗಿರೋ ಕೆಲಸ ಬಿಟ್ಟು ಅವ್ರೇನಂದ್ರು ಅಂತ ಯೋಚನೆ ಮಾಡ್ಕೊಂತ ಕುಂತ್ರೆ ನಮಗೆ ಮಾಡೋ ಕೆಲಸನೂ ಮಾಡೋಕ್ಕಾಗಲ್ಲ.
ಅದಕ್ಕೆಲ್ಲ ಉತ್ತರ ಜನ ಮಾತಾಡ್ತಾರೆ.
ಮಾಡೋ ಕೆಲ್ಸಗಳಿಗೆ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ. ಜನರು ಮಾತಾಡ್ಸೋಕ್ಕೆ, ಅವ್ರ ಕಷ್ಟ ಸುಖ ಕೇಳಿ ಸ್ಪಂದಿಸ್ಲಿಕ್ಕೆ ಟೈಮ್ ಸಿಗ್ತಾ ಇಲ್ಲ. ಇವ್ರು ಯಾರೋ ಮಾತಾಡೋದಕ್ಕೆ, ಯಾರೋ ಯಾರೋ ಮಾತಾಡೋದಕ್ಕೆ ನಾವು ಉತ್ತರ ಕೊಡೋದು ನನ್ನ ಪ್ರಕಾರ ಅದು ಸರಿಯಲ್ಲ.
ಜಿಲ್ಲಾಧ್ಯಕ್ಷರ ವರದಿ ಕೊಡ್ತಾರೆ.
ಇಲ್ಲಿರೋದು ಜನಸೇವೆ ಮಾಡ್ಲಿಕ್ಕೆ ಅದನ್ನ ಮಾಡ್ಕೊಂಡು ಹೋಗ್ತೀವಿ.
ಒಬ್ಬೊಬ್ರು ಒಬ್ಬೊಬ್ರು ದಯವಿಟ್ಟು.
ಸರ್, ಅದು
ಜಿಲ್ಲಾಧ್ಯಕ್ಷರಾಗಿ ಏನಾದ್ರು ವರದಿ ಕೊಡೋದಿದೆಯಾ?
ನಾವು ವರದಿ ಅಂತಂದರೆ.